Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಡಿಯೋ ಮೋಟಿವೇಟ್ ಆಗಿ ಆ್ಯಂಡ್ ನೆಕ್ಸ್ಟು ಒಂದು ಸ್ವಲ್ಪ ಹೌದಲ್ಲ ನಾವು ಈ ತಪ್ಪೆಲ್ಲ ಮಾಡಿದ್ದೀವಲ್ಲ, ನೆಕ್ಸ್ಟ್ ಟೈಮ್ ಈ ಥರ ತಪ್ಪುಗಳನ್ನು ನಾವು ಮಾಡಲೇಬಾರ್ದು ಅಂದ್ಕೊಳ್ಳುವಂತಹ ಒಂದು ವಿಷಯ. ಆ್ಯಂಡ್ ನೆಕ್ಸ್ಟು ಒಂದೊಳ್ಳೆ ರೆಸಿಪಿ, ನೆಕ್ಸ್ಟ್ ಬಂದು ಒಂದೊಳ್ಳೆ ಮನಿ ಸೇವಿಂಗ್ ಟಿಪ್ಪು. ಇವತ್ತಿನ ವಿಡಿಯೋ ಫುಲ್ಫಿಲ್ ಆಗಿರುತ್ತೆ ನಿಮಗೆ. ಏನೋ ಟೈಮ್ ಪಾಸಿಗೆ ವಿಡಿಯೋ ನೋಡಿದ್ವಿ ಅನ್ನೋ ಥರ ಇರಲ್ಲ. ಖಂಡಿತವಾಗ್ಲೂ ಸಮಯ ಇದ್ದಾಗ, ಅಂದರೆ ಒಂದು 18 ನಿಮಿಷ ನಿಮ್ಮ ಹತ್ರ ಸಮಯ ಇದೆ ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ತುಂಬ ವಿಷಯನ ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ತುಂಬ ಜನ ಬಂದು ಎಂಟರ್ಟೈನ್ಮೆಂಟ್ಗೂ ವಿಡಿಯೋ ನೋಡ್ತೀರಾ, ಆದರೆ ಈ ವಿಡಿಯೋ ಬಂದು ಕಂಪ್ಲೀಟಾಗಿ ಒಂದು ಒಳ್ಳೆ ಗೈಡ್ ಆಗಿರುತ್ತೆ ನಿಮಗೆ. ನಿಮಗೆ ಟೈಮ್ ವೇಸ್ಟ್ ಅಂತ ಅನಿಸಲ್ಲ. ಓಕೆ, ಮಾರ್ನಿಂಗ್ ವ್ಲಾಗ್ ಇವತ್ತು. ನಾನು ಮಾರ್ನಿಂಗ್ ಬಂದು ಬೆಳಗ್ಗೆನೇ ಬಟ್ಟೆ ಎಲ್ಲ ಒಗ್ದಾಕ್ದೆ. ಯಾಕಂದರೆ ಮಳೆ ನೋಡಬೇಕಿತ್ತು ಒಂದು 3 ದಿವಸದ ಮುಂಚೆ ತುಂಬಾ ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು. ಶುಕ್ರವಾರದ ದಿವಸ ಬಂದು ಸಿಕ್ಕಾಪಟ್ಟೆ ಮಳೆ. ಮನೆ ಹತ್ರ ಈಚೆಗಡೆ ಏನಾದರೂ ಒಂದು ಸ್ವಲ್ಪ ವಸ್ತುಗಳನ್ನ ನಾವು ನೋಡದೇ ಇಟ್ಟರೂ ಕೂಡ ಎಲ್ಲ ನೆಂದೋಗುತ್ತೆ. ಅದ್ರ ಜೊತೆಯಲ್ಲಿ ಮಕ್ಕಳದು ಶೂಸು. ಸೊ ನನಗೆ ಶೂಸ್ ಎಲ್ಲನೂ ಒಣಗೋಗಿತ್ತು. ಪಾಪ ಮಕ್ಳಿಗೆ ಬಂದು ಸ್ಯಾಟರ್ಡೆ ನಾನು ಸ್ಲಿಪ್ಪರೇ ಹಾಕಿ ಕಳಿಸ್ದೆ ಸ್ಕೂಲಲ್ಲಿ, ಎಕ್ಸ್ಕ್ಯೂಸ್ ಕೇಳ್ಕೊಳ್ಳಿ ಅಂತ. ಯಾಕಂದರೆ ಮಳೆ ಅಷ್ಟು ಬಿದ್ದಿತ್ತು. ನಮ್ಮ ದೇವನಹಳ್ಳಿ ಪೂರ್ತಿ ಮಳೆನೇ. ಎಷ್ಟು ಮಳೆ ಅಂತಂದರೆ ನಾರ್ಮಲ್ ಮಳೆ ಟೈಮಲ್ಲಿ ಬರುತ್ತಲ್ಲ ಆ ಥರ ಬಂದಿತ್ತು. ಸೊ ನಮ್ಮಮ್ಮ ಹೇಳಿದರು ಚಿಕ್ಕ ದೀಪಾವಳಿಯಲ್ಲಿ ಮಳೆ ಬಂದೇ ಬರುತ್ತೆ ಅಂತ. ಸೊ ನಾನೇನು ಮಾಡಿದೆ ಅಂದರೆ ಬೆಳಗ್ಗೆನೇ ಮೋಡ ಜಾಸ್ತಿ ಇತ್ತಲ್ಲ, ಹಂಗಾಗಿ ತುಂಬ ಬಟ್ಟೆಗಳಿತ್ತು, ಎಲ್ಲನೂ ವಾಶ್ ಮಾಡಿ ಮಕ್ಕಳದು ಶನಿವಾರದ ದಿವಸ ಯೂನಿಫಾರ್ಮ್ಸ್ ಎಲ್ಲ ಸೋಮವಾರಕ್ಕೆ ಬೇಕು, ಹಾಗಾಗಿ ಶನಿವಾರಕ್ಕೆ ಎಲ್ಲ ಬಟ್ಟೆಗಳನ್ನು ನಾನು ಒಗ್ದಾಕ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಹೇಗಿರುತ್ತೋ ವಾತಾವರಣ ಗೊತ್ತಿಲ್ಲ. ಶನಿವಾರ ಟೈಮ್ ಇದೆ, ಭಾನುವಾರನೂ ಟೈಮ್ ಇದೆ, ಸೋಮವಾರ ತಾನೇ ಸ್ಕೂಲ್ ಅಂತ ನಾವು ಅಂದ್ಕೊಂಡ್ರೆ ಭಾನುವಾರನೂ ತುಂಬ ಮಳೆ ಹಿಡೀತು ಅಂದರೆ ಬಟ್ಟೆಗಳ ಕತೆ ಅಷ್ಟೇ. ಸೊ ಹಾಗಾಗಿ ನಾನು ಟೈಮ್ ಏನಿದೆಯೋ ಆ ಟೈಮ್ನ ಕರೆಕ್ಟಾಗಿ ಬಳಸ್ಕೊಂಬಿಡ್ತೀನಿ. ಮಕ್ಕಳದ್ದು ಯೂನಿಫಾರ್ಮ್ ವಿಷಯದಲ್ಲಿ ಮಾತ್ರ ಯಾವತ್ತೂ ಅಷ್ಟೇ ನಾಳೆ ನಾಡ್ದು ಅಂತ ಅಂದ್ಕೊಳ್ಳೋಕ್ಕೆ ಹೋಗಲ್ಲ ನಾನು. ರಜೆ ಇದ್ದರೂ ಕೂಡ ವಾಶ್ ಮಾಡಿ ನೀಟಾಗಿ ಎತ್ತಿಟ್ಬಿಡ್ತೀನಿ. ಆ ಹುಡುಗರಿಗೆ ನಮಗೆ ನೆಮ್ಮದಿ ಇರುತ್ತೆ ಫಸ್ಟಾಗಿ, ಹುಡುಗರಿಗೂ ಅಷ್ಟೇ ಅವ್ರ ಹತ್ರ ಎಕ್ಸ್ಕ್ಯೂಸ್ ಕೇಳೋವಂತಹ ಒಂದು ಅವಕಾಶ ನಮಗೆ ಸಿಗಲ್ಲ. ಹಾಗಾಗಿ ಯೂನಿಫಾರ್ಮ್ಸು ಮತ್ತು ಟವಲ್ಸು, ಟವಲ್ ಬಂದು ನಾವೊಂದು 3 ಡೇಸ್ ಒನ್ಸ್ ಬಂದು ವಾಶ್ ಮಾಡಿಬಿಡ್ತೀನಿ. ಯಾಕಂದರೆ ಅದು ಒಂಥರ ಸ್ಮೆಲ್ ಇದ್ದೇ ಇರುತ್ತೆ. ಡೈಲಿ ಮಕ್ಳು ಯೂಸ್ ಮಾಡ್ತಾರಲ್ಲ, ಸೊ ಮಾರ್ನಿಂಗ್ ಈವ್ನಿಂಗ್ ಎಲ್ಲನೂ ನಾವೇನೇ ಬಿಸಿಲಲ್ಲಿ ಹಾಕಿದ್ರೂ ಒಂಥರ ಸ್ಮೆಲ್ ಇರುತ್ತೆ. ಹಾಗಾಗಿ 3 ಡೇಸ್ ಒನ್ಸ್ ನೀಟಾಗಿ ವಾಶ್ ಮಾಡಿ. ನಾನು ಬಂದು ಕಂಫರ್ಟ್ ಯೂಸ್ ಮಾಡ್ತಿದ್ದೆ ಫಸ್ಟು. ಈಗ ಬಂದು ಒಂದೊಳ್ಳೆ ಬ್ರ್ಯಾಂಡ್ ಅಮೆಜಾನ್ನಲ್ಲಿ ನನಗೆ ಸಿಕ್ತು. ಸೊ ಅದನ್ನು ಬಂದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದ್ರ ಪ್ರೈಸ್ ಕೂಡ ಅಷ್ಟೇ ಒಂದೊಳ್ಳೆ ಅಫೋರ್ಟಬಲ್ ಪ್ರೈಸಲ್ಲಿದೆ. ಸೊ ಅದ್ರದ್ದು ಹೆಸರು ಬಂದು soft touch. So soft touch ಬಂದು 2-2 ಲೀಟ್ರದ್ದು ನನಗೆ ಪೌಚ್ ಬಂದು ನಾನು ತೊಗೊಂಬಿಡ್ತೀನಿ ಒಂದು ಎರಡೆರಡು ಆಫರ್ ಇರೋವಾಗ ಅದನ್ನು ನಾನು ಯೂಸ್ ಮಾಡ್ತೀನಿ. ಸೊ ಅದು ಕೂಡ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಬಟ್ಟೆಗಳಲ್ಲಿ. ಏನೇ ಮಳೆ ಬಂದರೂ ಕೂಡ ನಮಗದು ಅಷ್ಟೊಂದು ಇದನ್ಸಲ್ಲ. ಸೊ ಹಂಗಾಗಿ ನಾನು ಅಮೆಝಾನು ಇಲ್ಲ ಫ್ಲಿಪ್ಕಾರ್ಟ್ ಯಾವುದ್ರಲ್ಲಿ ಸಿಗುತ್ತೋ ಆ ಕಮ್ಮಿ ರೇಟ್ಗೆ ಅವಾಗ ತೊಗೊಂಬಿಡ್ತೀನಿ. ಮಳೆ ಬಂದು ತುಂಬಾ ಮನೆ ಮೇಲೆ ನೀರು ಥರ ನಿಂತಿತ್ತು. ಅದಕ್ಕೆ ನಾನು ತೆಂಗಿನಕಾಯಿ ಎಲ್ಲ ಮೊನ್ನೆ ಒಡೆಸಿದ್ರು ಮನೆಯವರು, ಅದೆಲ್ಲ ಅಡ್ಡ ಇತ್ತು ನಾನು ನಿಂತಿರೋ ಜಾಗದಲ್ಲಿ. ಮಳೆ ನೀರು ಬಂದರೂ ಕೂಡ ಅಲ್ಲಿ ಹೋಗೋಕ್ಕೂ ಸರಿಯಾಗಿ ಜಾಗ ಆಗಲಿಲ್ಲ. ಮತ್ತು ಎಲ್ಲನೂ ಮೆಟ್ಲ ಮೇಲಿಂದ ನೀರು ಬಂದು ನಮ್ಮ ಮನೆ ಬಾಗಿಲಿಂದ ನೀರು ಹೋಗ್ತಾಯಿತ್ತು, ಬಾಗಿಲು ಮುಂದೆಯಿಂದ. ಹಂಗಾಗಿ ನಾನೇನು ಮಾಡಿದೆ ಅಂತಂದರೆ, ಬೆಳಗ್ಗೆನೇ ಫಸ್ಟು ತೆಂಗಿನಕಾಯಿಗಳು ಎಲ್ಲನೂ ಸೈಡ್ಗೆ ಹಾಕಿ ನೀಟಾಗಿ ಇಲ್ಲೆಲ್ಲನೂ ಫಸ್ಟು ನೀಟ್ ಮಾಡಿಕೊಂಡೆ. ನೀಟ್ ಮಾಡ್ಕೊಂಡ್ಮೇಲೆ ಇಲ್ಲೊಂದು ಸ್ವಲ್ಪ ಆರೋದಕ್ಕೆ ಜಾಗ ಸ್ಪೇಸ್ ಸಿಕ್ತು. ಯಾಕಂದರೆ ತುಂಬ ನೀರು ನೆಂದುಬಿಟ್ರೆ ಅಲ್ಲೆಲ್ಲ ಒಂಥರ ಆಗುತ್ತೆ. ಮತ್ತು ಮನೆಯವರು ಅಷ್ಟೇ, ಮನೆಯವ್ರದ್ದು ಚಪ್ಪಲಿಗಳು ಎಲ್ಲ ಕಂಪ್ಲೀಟಾಗಿ ನೆಂದೋಗಿ ಒಂದು ಗತಿ ಆಗೋಗಿತ್ತು ಮನೆ ಬಾಗಿಲೆಲ್ಲ. ಅದಕ್ಕೆ ಇವತ್ತು ಕ್ಲೀನ್ ಮಾಡಬೇಕು ಅಂತ ಹೇಳಿ ಫುಲ್ಲಾಗಿ ಎಲ್ಲ ಕ್ಲೀನಿಂಗೇ ಆಗೋಯ್ತು ನನಗೆ, ಒಂದು ಮಧ್ಯಾಹ್ನ ಆಯಿತು. ಹಾಗೆ ಫ್ರೆಶ್ ಆಗಿ ಸೊಪ್ಪು ಬಂದಿತ್ತು, ಸಬ್ಬಕ್ಸಿಗೆ ಸೊಪ್ಪು ಮತ್ತು ನಾಟಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಬಿಡೋಣ ಬಿಡಿಸಿ. ಆಗ ನಮಗೆ ಪ್ರತಿ ಸತಿ ಯೂಸ್ ಮಾಡೋದಕ್ಕೂ ಕರೆಕ್ಟಾಗಿರತ್ತೆ. ಇಲ್ಲಾಂದರೆ ಬೇರು ಮಣ್ಣು ಪ್ರತಿ ಸತಿನೂ ಬಿಡಿಸೋ ಥರ ಇರುತ್ತೆ, ಮತ್ತು ಬೇಗ ಹಾಳಾಗುತ್ತೆ ಸೊಪ್ಪು ಹಾಗೇ ನಾವು ಇಟ್ಟರೆ. ಹಂಗಾಗಿ ಇದೊಂದು ಅರ್ಧ ಗಂಟೆ ಆಗುತ್ತೆ, ಪರವಾಗಿಲ್ಲ ನೋಡ್ಕೊಳ್ಳೋಣ. ಯಾಕಂದರೆ ಈಚೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ ಅಲ್ಲ, ಒಂದು ಸ್ವಲ್ಪ ಮೈಂಡ್ ಕ್ಲಿಯರಾಗಿತ್ತು, ಕೆಲಸ ಇದೆ ಅನ್ನೋ ಟೆನ್ಷನ್ ಇರಲಿಲ್ಲ. ಹಂಗಾಗಿ ಎಲ್ಲ ಬಿಡಿಸ್ಕೊಂಡು TV ನೋಡಿಕೊಂಡು ಇವತ್ತು ಬಸ್ಸಾರು ಮಾಡಿಬಿಡೋಣ. ಯಾಕಂದರೆ ಮನೆಯವ್ರಿಗೆ ಎಲ್ಲರಿಗೂ ಒಂಥರ ನೆಗಡಿ ಥರ ಆಗಿತ್ತು, ಸರಿ ಕೋಲ್ಡ್ ಇದೆ ಅಲ್ಲ, ಈ ವೆದರ್ಗೆ ಬಸ್ಸಾರು ಚೆನ್ನಾಗಿ ಖಾರವಾಗಿ ಮಾಡಿಕೊಂಡ್ರೆ ವೆದರ್ಗೂ ಚೆನ್ನಾಗಿರುತ್ತೆ ಅಂತ ಹೇಳಿ ಬಸ್ಸಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮೋಟಿವೇಟ್ ಟಿಪ್ ಏನಪ್ಪ ಅಂತಂದರೆ, ಇರೋವಾಗಲೇ ಹುಷಾರಾಗಬೇಕು, ಅದು ಏನೇ ಆಗಿರಲಿ. ಈಗ ಗಾಳಿ ಬಂದಾಗ ತೂರಿಕೋ ಅನ್ನೋ ಒಂದು ಗಾದೆ ಇದೆ. ಅದೇನಕ್ಕೆ ಅಂದರೆ, ಗಾಳಿ ಬರ್ತಾ ಇರುತ್ತೆ, ಆ ಟೈಮಲ್ಲಿ ರಾಗಿನೋ ನಾವು ಬೆಳೆದಿರುವಂತಹ ಒಂದು ಧಾನ್ಯಗಳಲ್ಲಿ ಇರುವಂತಹ ಹೊಟ್ಟನ್ನು ತೆಗಿಬೇಕು ಅಂದರೆ ಗಾಳಿ ಬೇಕೇ ಬೇಕು. ಸೊ ತೂರ್ಕೊಳ್ಳೋವಾಗ ಗಟ್ಟಿ ಗಾಳಿ, ಒಂದು ಅಂದರೆ ಗಟ್ಟಿಯಾದಂಥ ಒಂದು ಗಾಳಿ ಗಾಢವಾಗಿ ಬರ್ತಾ ಇದೆ ಅಂತಂದರೆ, ನಾವು ಕಾಳನ್ನು ಮೇಲೆಯಿಂದ ತೂರೋವಾಗ ಅದರಲ್ಲಿರುವಂಥ ಗಲೀಜು, ಹೊಟ್ಟು, ಎಕ್ಸೆಸ್ ಆಫ್ ಆಗಿ ಏನೇನಿರುತ್ತೋ ಅದೆಲ್ಲ ಹೊರಗೋಗುತ್ತೆ. ಶುದ್ಧವಾದಂಥ ಒಂದು ಧಾನ್ಯ ನಮಗೆ ಕೆಳಗಡೆ ಶೇಖರಣೆ ಆಗುತ್ತೆ ನೆಲದಲ್ಲಿ. ಅದೇ ಗಾಳಿಯನ್ನು ನಾವು ಗಾಳಿ ಬೀಸದೇ ಇರೋ ಟೈಮಲ್ಲಿ ಕೊಂಡ್ಕೊಳ್ಳೋಕ್ಕಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ಗಾಳಿ ಅನ್ನೋದು ನ್ಯಾಚುರಲ್ಲು. ಸೊ ಒಂದು ವೇಳೆ ಫ್ಯಾನ್ ಹಾಕ್ಕೊಂಡು ನಾನು ಮಾಡ್ತೀನಿ ಅಂತಂದ್ರೂ ಎಲ್ಲಿಂದ ಎಲ್ಲಿಗೆ ಫ್ಯಾನ್ ಹಾಕ್ಕೊಳ್ಳೋಕ್ಕಾಗತ್ತೆ? ಹೊಲಗಳಲ್ಲಿ ಹಾಕೋಕ್ಕಾಗತ್ತಾ? ಅದು ಆಗದೇ ಇರೋ ಕೆಲಸ. ಅದೇ ಗಾಳಿ ಬೀಸೋವಾಗ ತೂರ್ಕೊಂಡ್ರೆ ಕೆಲಸನೂ ಸುಲಭ ಆಗುತ್ತೆ, ನಾವು ಬುದ್ಧಿವಂತರಾಗ್ತೀವಿ. ಅದೇ ಥರನೇ ಮನುಷ್ಯನ ಜೀವನದಲ್ಲೂ ದುಡ್ಡು ಸಂಪಾದನೆ ಅನ್ನೋದು ಕೂಡ. ಸೊ ಕಾಲ ಇರೋವಾಗಲೇ ನಾವು ಹುಷಾರಾಗಬೇಕು, ಕಾಲದಲ್ಲಿ ಸಂಪಾದನೆ ಇರೋವಾಗಲೇ ಹುಷಾರಾಗಬೇಕು. ನಾನು ತುಂಬ ಜನ ನೋಡಿದ್ದೀನಿ, ದುಡ್ಡಿರೋವಾಗ ತುಂಬಾ ದಿಲ್ದಾರ್ ಮಾಡ್ತಾರೆ. ಅಂದರೆ ಹಬ್ಬಗಳಲ್ಲಿ ಹೆವಿ ಸ್ಯಾರೀಸ್ ತಗೊಳ್ಳೋದು, ಮತ್ತು ಓವರಾಗಿ ಡೆಕೋರೇಷನ್ಸು, ಮತ್ತು ಬರ್ತ್ಡೇ ಪಾರ್ಟೀಸು, ಆ್ಯನಿವರ್ಸರಿಗೆಲ್ಲನೂ ಒಂದು ದೊಡ್ಡ ಹಾಲಲ್ಲಿ ಪಾರ್ಟಿ ಮಾಡೋರ್ನೂ ನಾನು ನೋಡಿದ್ದೀನಿ. ಬರ್ತ್ಡೇ ಅಂದರೆ ಸಿಂಪಲ್ಲಾಗಿ ಏನು ಮನೇಲಿರೋರಿಗೆ ಗೆಟ್ ಟುಗೆದರಾಗಿ ಕರ್ಕೊಂಡು ಏನೋ ಒಂಚೂರು ಟಿಫನ್ ಮಾಡಿ ಒಂದು ಕೇಕ್ ಕಟ್ ಮಾಡಿ ಒಂದು 5-10 ಸಾವಿರದ ಒಳಗಡೆ ಖರ್ಚು ಮಾಡ್ಕೊಳ್ಳೋದು. ಆದರೆ 3-4 ಲಕ್ಷ ಖರ್ಚು ಮಾಡೋರ್ನು ನಾನು ನೋಡಿದ್ದೀನಿ. ಅಂದರೆ ಅವ್ರ ದುಡ್ಡಿದೆ, ಸಂಪಾದನೆ ಇದೆ, ಕಾಲ ಹಿಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ದುಡ್ಡನ್ನು ಖರ್ಚು ಮಾಡ್ತಾರೆ, ಅದಕ್ಕೆ ಬೆಲೆ ಕೊಡಲ್ಲ. ಮತ್ತು ಬೇರೆ ಯಾರಿಗಾದರೂ ಒಂದು ಗಿಫ್ಟೆಡ್ ಸ್ಯಾರಿ ಕೊಡಬೇಕು ಅಂತಂದರೆ 1,000 ರೂಪಾಯಲ್ಲಿ ಕೊಟ್ಟರು ನಡೆಯುತ್ತೆ. 5,000 10,000ಕ್ಕೆ ಕೊಡಿಸೋದು. ಮದುವೆಗಳು ಬಂದಾಗ ಅವರ ಒಂದು ಶ್ರೀಮಂತಿಕೆ ತೋರಿಸೋದಕ್ಕೋಸ್ಕರ ಅವ್ರಿಗೆ ಇನ್ನೊಬ್ರಿಗೆ ಬರೋರಿಗೆಲ್ಲನೂ ಹೆವಿ ರಿಟರ್ನ್ ಗಿಫ್ಟ್ ಅಂತೀವಲ್ಲ, ಅದನ್ನೆಲ್ಲ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಮತ್ತು ಕಾರ್ಗಳಿಗೆ ಓವರ್ ಡೆಕ್ರೇಷನ್ಸು, ಒಂದು ಹಬ್ಬ ಬಂದರೆ ಓವರಾಗಿ ಫ್ಲವರ್ ಡೆಕ್ರೇಷನ್ಸು, ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲಾದರೂ ಹೋಗಬೇಕು ಬರಬೇಕು ಅಂದ್ರೇ ಸ್ಯಾರಿ ತೊಗೊಳ್ಳೋದು, ಬಟ್ಟೆಗಳು ತೊಗೊಳ್ಳೋದು. ಮತ್ತು ಮಕ್ಕಳಿಗೂ ಅಷ್ಟೇ, ಅವರಿಗೂ ಅಷ್ಟೇ, ಸಣ್ಣ ಪುಟ್ಟ ಅಕೇಶನ್ಸ್ಗೆಲ್ಲನೂ ತುಂಬ ಪರ್ಚೇಸ್ ಅಂತ ಹೋಗೋದು. ನಾನು ತುಂಬ ಜನರನ್ನ ನೋಡಿದ್ದೀನಿ. ಏನಪ್ಪ ಅಂತಂದರೆ ನಮ್ಮ ಸುತ್ತಮುತ್ತ ಇರೋರಲ್ಲೇ ಎಲ್ಲಾದರೂ ಟ್ರಿಪ್ಗೆ ಹೋಗಬೇಕು ಅಂತಂದ್ರೇ ಬಟ್ಟೆ ಪರ್ಚೇಸ್ ಮಾಡ್ತಾರೆ. ಅಂದರೆ ಕುರ್ತೀಸ್ ಇರುತ್ತೆ, ಸ್ಯಾರೀಸ್ ಇರುತ್ತೆ, ಬಟ್ಟೆಗಳಿರ್ತವೆ, ಆದರೆ ಅದನ್ನು ಬಿಟ್ಟು ಟ್ರಿಪ್ಗೆ ಅಂತಲೇ ಒಂದು ಪರ್ಚೇಸು. ಮತ್ತು ಬೇಕು ಬೇಕು ಅಂತಲೇ ಹೆವಿ ರೆಸ್ಟೋರೆಂಟ್ಸ್ಗೆ ಹೋಗಿ ಖರ್ಚು ಮಾಡೋದು, ಬೇಡದೇ ಇರುವಂಥ ಖರ್ಚು. ನಾವು ಅದನ್ನು ಬಂದು ತಪ್ಪಿಸ್ಬೋದು, ಆ ಖರ್ಚನ್ನು ತಪ್ಪಿಸೋದ್ರಿಂದ ಯಾವುದೇ ರೀತಿ ನಷ್ಟ ಇಲ್ಲ, ಅದು ಖರ್ಚು ಮಾಡ್ಕೋಬೇಕು ಅನ್ನೋದೇ ಇರಲ್ಲ. ಆದರೆ ಇದನ್ನೆಲ್ಲ ಮಾಡಿ ಏನು ಮಾಡ್ತಾರೆ, ಒಂದಿಲ್ಲ ಒಂದು ಟೈಮು ಸೇವಿಂಗ್ಸ್ ಅನ್ನೋದನ್ನೇ ಮಾಡದೆ ಈ ರೀತಿ ಖರ್ಚುಗಳನ್ನು ಮಾಡ್ಕೊಂಡಿರ್ತಾರೆ. ಅವಾಗೇನಾಗುತ್ತೆ, ಯಾವಾಗಾದರೂ ಸಂಪಾದನೆ ಅನ್ನೋದು ಒಂದು ಸ್ವಲ್ಪ ಕೈ ಕೊಟ್ಟಾಗ, ಕಷ್ಟ ಆದಾಗ, ನಾನು ಹೆಂಗಿದ್ದವ್ನು ನಾನು ಈಗ ಈ ಥರ ಕಷ್ಟಪಡ್ತಿದ್ದೀನಿ, ನನ್ನ ಹತ್ರ ಈಸ್ಕೊಂಡು ತಿಂದವರೆಲ್ಲನೂ ನನಗಿವಾಗ ಆಗ್ತಿಲ್ಲ ಅಂತ ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡೋದು. ಇದು ಮನುಷ್ಯನ ಗುಣ ಅಲ್ವಾ? ಸರ್ವೇ ಸಾಮಾನ್ಯವಾಗಿ ನಮ್ಮ ಹತ್ರ ಕೂಡ ಆ ಗುಣ ಇದ್ದೇ ಇರುತ್ತೆ, ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಆದರೆ ಆ ಟೈಮಲ್ಲಿ ಮುಟ್ಟಾಳ ಆಗಿದ್ದು ಬಂದು ಯಾರು? ಆ ಕಷ್ಟದಲ್ಲಿ ಇರೋರೇನೆ. ಯಾಕಂದರೆ ಅವ್ರು ಹೇಳಿಲ್ಲ ನನಗೆ ಕೊಡಿಸು ಅಂತನೋ ತಿನ್ನಿಸು ಅಂತನೋ, ನಾವಾಗ ಕರೆದು ತಿನ್ಸಿರ್ತೀವಿ, ನಾವಾಗ ಕರೆದು ಅವ್ರಿಗೆ ಏನು ಬೇಕೋ ಅದು ಕೊಡ್ಸಿರ್ತೀವಿ. ಆದರೆ ಕಷ್ಟ ಬಂದಾಗ ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡ್ತೀವಿ, ಕರೆಕ್ಟಾ? ಅದೇ ಥರನೇ ನಾನು ಹೇಳೋದು, ಈ ತಪ್ಪು ಮಾಡ್ತಾ ಇರೋ ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಸೊ ನಮ್ಮ ಹತ್ರ ದುಡ್ಡು ಇದೆ ಅಂತಂದಾಗ ನಾವು ಅದನ್ನು ಸೇವ್ ಮಾಡೋದು ತುಂಬಾ ಮುಖ್ಯ. ಖರ್ಚು ಮಾಡೋದಕ್ಕೆ ಮುಂಚೆ ಸೇವ್ ಮಾಡಿಬಿಟ್ಟು ಖರ್ಚು ಮಾಡಬೇಕು, ಇದು ನನ್ನ ಪಾಲಿಸಿ. ನಾನು ಯಾವಾಗಲೂ ಅಷ್ಟೇ, ಏನಾದರೂ ಒಂದು ತಗೋಬೇಕು, ಒಂದು 5,000 ರೂಪಾಯಿಗೆ ಬಟ್ಟೆ ತೊಗೋಬೇಕು ಅಂತ ಅಂದ್ಕೊಂಡ್ರೆ ನಾನು ಏನು ಸೇವ್ ಮಾಡಿದ್ದೀನಿ ಅಂತ ಫಸ್ಟು ನೋಡ್ತೀನಿ. ಯಾಕಂದರೆ ನಾನು ಖರ್ಚು ಮಾಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಅದು ನನಗೆ ಬೆನಿಫಿಟ್ ಆಗಿರಬೇಕು ಆ ಖರ್ಚು. ನಾನು ತಗೊಳ್ಳುವಂಥ ಒಂದು ಬಟ್ಟೆ ಆಗಿರ್ಬೋದು, ಇಲ್ಲ ಒಂದು ಯಾವುದೇ ಆಗಿರಲಿ ಒಂದು ವಿಷಯ, ಅದು ನನಗೆ ಯೂಸ್ಫುಲ್ ಆಗಿರಬೇಕು. ಅದು ಬಿಟ್ಟು ನಾನು ನನ್ನಿಷ್ಟ ಖರ್ಚು ಮಾಡಿ ದುಡ್ಡಿದೆ ಅಂತ ಟೈಮ್ ಪಾಸಿಗೆ ಪರ್ಚೇಸ್ ಮಾಡೋದು. ತುಂಬ ಜನ ಮನೇಲಿ ಏನೋ ಸ್ಟ್ರೆಸ್ಸಲ್ಲಿರ್ತಾರೆ, ಇಲ್ಲ ಈ ಪೀರಿಯಡ್ಸ್ ಟೈಮಲ್ಲಿ ಏನಾಗುತ್ತೆ ಅಂದರೆ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಮೈಂಡ್ ಅಂತ ಇರುತ್ತೆ. ಈ ಒಂದು ರಿಸರ್ಚ್ ಮಾಡಿದಾರಂತೆ ಹೆಣ್ಮಕ್ಳಲ್ಲಿ, ಪೀರಿಯಡ್ಸಲ್ಲಿ ಅವ್ರಿಗೆ ಪರ್ಚೇಸ್ ಮಾಡೋದು ಅಂದರೆ ತುಂಬ ರಿಲೀಫ್ ಕೊಡುತ್ತಂತೆ. ಸೊ ಇದು ಬಂದು ಆಲ್ಮೋಸ್ಟಾಗಿ ನನ್ನ ಮೇಲೆ ನಾನು ಕೂಡ ಟೆಸ್ಟ್ ಮಾಡ್ಕೊಂಡಿದ್ದೀನಿ. ಆ ಟೈಮಲ್ಲಿ ಏನಾದರೂ ಒಂದು ಪರ್ಚೇಸ್ ಮಾಡಬೇಕು, ತಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ ಸ್ಟ್ರೆಸ್ಸು ಹೋಗೋಕ್ಕೋಸ್ಕರ.
ಸೊ ಆ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಎವ್ರಿ ಮಂತ್ ನಾವು ಒಂದು 5,000ಕ್ಕಾದರೂ ತೊಗೋಬೇಕಾಗತ್ತೆ ಅಲ್ವಾ? ಸೊ ಅದನ್ನೇ ಹೇಳೋದು, ಹೆಣ್ಮಕ್ಳು ಆ ಥರ ಬುದ್ಧಿ ಏನಾದರೂ ನಿಮಗಿದೆ ಅಂದರೆ ಖಂಡಿತವಾಗ್ಲೂ ಅದನ್ನೆಲ್ಲ ತಡೆ ಇಟ್ಕೊಳ್ಳಿ. ಆಡಂಬರವಾಗಿ ನೀವು ಖರ್ಚು ಮಾಡೋರಾದರೆ ಇವತ್ತಿಂದನೇ ಅದನ್ನು ಬಿಡಿ. ನಿಮ್ಮನೇಲಿ ಫ್ಯಾಮಿಲಿ ಮೆಂಬರ್ಸ್ ಆಗಲಿ ನೀವೇ ಆಗಿರಲಿ, ಪ್ರತಿಯೊಂದು ಒಕೇಶನ್ಸ್ಗೂ ಏನಾದರೂ ತೊಗೋತೀನಿ ನಾನು, ಇಂಥದ್ದು ಪರ್ಚೇಸ್ ಮಾಡದೆ ನನ್ನ ಕೈಲಿ ಇರೋಕ್ಕಾಗಲ್ಲ ಅಂದರೆ ಅದು ನೀವು ರೂಢಿ ಮಾಡ್ಕೊಂಡಿರ್ತೀರ. ಅದೆಲ್ಲನೂ ಒಂದು ಏನು ಹೇಳೋದು, ಶೋ ಆಫ್ ಅಂತ ಹೇಳೋಕ್ಕೆ ಬರಲ್ಲ, ಬಟ್ ಅದು ಬಂದು ಕೆಲವ್ರಿಗೆ ರೂಢಿ ಆಗಿರುತ್ತೆ. ಆಲ್ಮೋಸ್ಟ್ ಅದು ನಾವು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿಲ್ದಿರನೇ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಹೇಳ್ತೀನಿ, ನಿಮಗೇನಾದರೂ ಆ ರೀತಿ ಒಂದು ಒಳ್ಳೆ ಸಂಪಾದನೆ ಇದೆ ಅಂದರೆ ಆದಷ್ಟು ಕೂಡಿಡೋದಕ್ಕೆ ಟ್ರೈ ಮಾಡಿ. ಕಾಲ ಹಿಂಗೆ ಇರಲ್ಲ. ಸೊ ಕಾಲ ಅನ್ನೋದು ಒಂದು ಚಕ್ರ ಇದ್ದಾಗೆ, ಮೇಲಿರೋರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲೆ ಬರ್ತಾರೆ. ನಾವು ಹುಷಾರಾಗೋದು ಒಳ್ಳೆಯದು. ಮನುಷ್ಯ ಕೂಡ ಇರುವೆಗಿರುವಂತಹ ಗುಣವನ್ನು ಕಲ್ತ್ಕೋಬೇಕಂತೆ. ಇರುವೆ ಏನು ಮಾಡುತ್ತೆ, ಚಳಿಗಾಲ ಮಳೆಗಾಲ ಇದ್ದಾಗಲೇ ಧಾನ್ಯಗಳನ್ನು ಅದಕ್ಕೆ ಆಹಾರಗಳನ್ನು ಕೂಡಿಡೋದಕ್ಕೆ ಶುರು ಆಗುತ್ತೆ. ಏನಕ್ಕೆ? ಈಚೆ ಹೋಗೋಕ್ಕಾಗಲ್ಲಪ್ಪ, ಮಳೆ, ವಾತಾವರಣ ಸರಿ ಇಲ್ಲ, ನಮಗೆ ಒಂದು ಕಡೆ ಕೂತು ತಿನ್ನೋದಕ್ಕೆ ಒಂದು ಫೆಸಿಲಿಟಿ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಇರುವೆಗಿರುವಂತಹ ಒಂದು ಮೆಮೊರಿ ಪವರ್ ಅದು. ಸೊ ಅದನ್ನು ನಾವು ಅದನ್ನು ರೂಢಿ ಮಾಡ್ಕೋಬೇಕು. ಖಂಡಿತವಾಗ್ಲೂ ಆ ಗುಣ ನಾವು ಬೆಳೆಸ್ಕೊಂಡ್ರೆ ಲೈಫಲ್ಲಿ ನಾವು ಕೂಡ ತುಂಬಾ ಚೆನ್ನಾಗಿರ್ಬೋದು. ಒಂದು ವೇಳೆ ತುಂಬ ಚೆನ್ನಾಗಿರೋಕ್ಕಾಗಲಿಲ್ಲ ಅಂದರೂ ಕಷ್ಟಪಡೋದನ್ನು ಬಂದು ಅವಾಯ್ಡ್ ಮಾಡ್ಕೋಬೋದು. ಯಾಕಂದರೆ ಕೊರೋನಾ ಬಂದು ನಮ್ಗೆ ಎಲ್ಲರಿಗೂ ಬುದ್ಧಿ ಕಲಿಸ್ಬಿಡ್ತು, ಲೈಫ್ ಅಂದರೆ ಇದೆ ಅನ್ನೋದು. ಸೊ ಅದಕ್ಕೆ ಹೇಳೋದು, ಇವಾಗ ಸಂಪಾದನೆ ಒಂದೊಳ್ಳೆ ರೀತಿ ಇದೆ ಅಂತಂದರೆ ಫ್ಯೂಚರ್ಗೆ ನಿಮಗೆ ಅಂತ ಒಂದಷ್ಟು ಸೇವಿಂಗ್ಸ್ ಮಾಡಿಟ್ಕೊಳ್ಳಿ. FD ಇಡೋದೋ, ಇಲ್ಲ ಡೆಪಾಸಿಟ್ ಮಾಡಿಟ್ಕೊಳ್ಳೋದೋ, ಇಲ್ಲ ಗೋಲ್ಡ್ ತೊಗೊಳ್ಳೋದೋ, ಯಾವುದಾದ್ರೂ ಲ್ಯಾಂಡ್ ಮೇಲೆ ಹಾಕೋದ್ರಲ್ಲೂ ತುಂಬ ಹುಷಾರಾಗಿ ಅಲ್ಲಿ ಬೆಳೆಯುತ್ತೆ ರೇಟು, ಇದು ಒಳ್ಳೇದೇನಾ ಅಂತ ಹೇಳಿ ಒಂದು ಲೀಗಲ್ ಅಡ್ವೈಸ್ ಕೇಳ್ಕೊಂಡು ತಗೊಳ್ಳೋದು. ಈ ಥರ ಸೇವಿಂಗ್ಸ್ ಅನ್ನೋದು ತುಂಬ ತುಂಬಾ ಮುಖ್ಯ ಮನುಷ್ಯನ ಲೈಫಲ್ಲಿ. ಅವರು ಸಂಪಾದನೆ ಮಾಡುವಂತಹ ಒಂದು 100 ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂದರೆ ಅಟ್ಲೀಸ್ಟ್ ಒಂದು 10 ರೂಪಾಯಿ ಎತ್ತಿಡಬೇಕು ಅಂತಾರೆ. ಅಂದರೆ ಅಟ್ಲೀಸ್ಟ್ ಅದು ಲೀಸ್ಟ್ ಸ್ಥಾನದಲ್ಲಿದೆ 10% ಅನ್ನೋದು. ನನ್ನ ಕೇಳಿದ್ರೆ ನಾನೊಂದು 30% ಆದರೂ ಎತ್ತಿಡಬೇಕು ಅಂತಲೇ ಹೇಳ್ತೀನಿ. ಯಾಕಂದರೆ ಎಕ್ಸಸ್ ಖರ್ಚುಗಳ ತಪ್ಪು, ನಾವು ಏನೋ ತಪ್ಪು ಮಾಡಿ ಖರ್ಚು ಅಂದರೆ ಮಿಸ್ಟೇಕಿಂದ ನಾವು ಖರ್ಚು ಮಾಡಿಬಿಡ್ತೀವಿ. ಕೆಲವೊಂದು ಹೊರಗಡೆ ಹೋಗ್ತೀವಿ, ಏನೋ ಕೈಗೆ ಬಂದಿದ್ದು ಕಣ್ಣಿಗೆ ಕಾಣಿಸಿದ್ದೆಲ್ಲ ತೆಗೆದು ಹಾಕ್ಕೋತೀವಿ, ಅದೆಲ್ಲ ತಪ್ಪು ತಾನೇ. ಸೊ ಅಂಥ ತಪ್ಪುಗಳು ಮಾಡಿದೆ ಎಲ್ಲಾದರೂ ಪರ್ಚೇಸ್ಗೆ ಹೋದರೆ ನನಗದು ಮುಖ್ಯನಾ, ನನಗೆ ಮುಖ್ಯ ಆದರೆ ಮಾತ್ರ ನಾನು ಅದನ್ನು ತೊಗೋತೀನಿ, ಇಲ್ಲಾಂದರೆ ನಾನು ಅದನ್ನು ತೊಗೊಳ್ಳಲ್ಲ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡೆ ಯಾವುದಾದ್ರೂ ಅಂಗಡಿಗಳಿಗೆ ಹೋಗೋವಾಗೆ ಡಿಸೈಡ್ ಮಾಡ್ಕೊಂಡು ಹೋಗಿ. ಅದು ಬಿಟ್ಬಿಟ್ಟು ಅಲ್ಲಿ ಹೋಗಿದ ತಕ್ಷಣ ಏನೋ ಏನೋ ಯೋಚನೆಯಲ್ಲಿ ತೊಗೊಳ್ಳೋದು. ಯಾಕಂದರೆ ಡಿಮಾರ್ಟಲ್ಲಿ ಕೂಡ ನಾನು ನೋಡ್ತೀನಿ ಸುಮಾರು ಜನರನ್ನ, ಕೈಗೆ ಬಂದಿದ್ದು ಏನೇನೋ ತೆಗೆದು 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 ಫುಲ್ಲು ಕಾರ್ಟೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಆ ಥರ ಮಿಸ್ಟೇಕ್ ನಾನು ಕೂಡ ಒಂದು 2 ಸಲ ಮಾಡಿದ್ದೀನಿ. ಸೊ ಅದಕ್ಕೆ ನಾನು ಡಿಮಾರ್ಟ್ಗೆ ಹೋಗೋದೇ ಆದಷ್ಟು ತಪ್ಪಿಸಿದ್ದೀನಿ. ಆದಷ್ಟು ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ನನಗೇನು ಬೇಕೋ ಅದು ಮಾತ್ರ ನಾನು ಮನೇಲೇ ಕೂತಿರ್ತೀನಲ್ವ, ಸೊ ನನಗೆ ಒಂದು ಸ್ವಲ್ಪ ಮೈಂಡ್ ಕಂಟ್ರೋಲ್ ಇರುತ್ತೆ. ತುಂಬ ಕಣ್ಣು ಸುತ್ತ ವಸ್ತುಗಳಿದ್ದಾಗ ನಮ್ಗೆ ಆಸೆ ಆಗುತ್ತೆ. ಅದಕ್ಕೋಸ್ಕರನೇ ಮನೇಲೇ ಆದಷ್ಟು ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು.
ಆ ರೀತಿ ಮಾಡಿನೇ ಸುಮಾರು ದುಡ್ಡನ್ನು ಬಂದು ನಾನು ಮನೆಯಲ್ಲೇ ಉಳಿಸ್ದೆ. ನಮ್ಮ ಮನೆಯವರು ಜಾಸ್ತಿ ಡಿಮಾರ್ಟ್ಗೆ ಹೋಗೋಣ, ಅಂಗಡಿಗೆ ಹೋಗೋಣ ಅಂತ ಅನ್ನೋದೇ ಬಿಟ್ಬಿಟ್ಟಿದ್ದಾರೆ. ಯಾಕಂದರೆ ನಾನೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ ಅಂತ ಅವ್ರಿಗೆ ಚೆನ್ನಾಗೇ ಗೊತ್ತು. ಏನು ವಿತಿನ್ 3 ಡೇಸಲ್ಲಿ ಮನೆ ಹತ್ರನೇ ತಂದು ಕೊಡ್ತಾರೆ. ಇದು ಬಂದು ನಮಗೆ ಒಂದು ಒಂಥರ ಆರಾಮಾಗೂ ಇರುತ್ತೆ, ಸ್ಟ್ರೆಸ್ ಫ್ರೀಯಾಗೂ ಇರುತ್ತೆ. ಹೊರಗಡೆ ಹೋಗಿ ತೊಗೊಂಬರಬಾರ್ದು ಅಂತಲ್ಲ, ನಮ್ಮ ಮೈಂಡ್ ಕಂಟ್ರೋಲ್ ಬರಬೇಕಲ್ಲ, ಸೊ ಅದಕ್ಕೋಸ್ಕರ ಹೊರಗಡೆ ಹೋದರೆ ಈಗ ಬಂದು ಫುಲ್ ಕಂಟ್ರೋಲ್ ಆಗಿದ್ದೀನಿ. ಏನು ಬೇಕೋ ಅದನ್ನು ಪರ್ಚೇಸ್ ಮಾಡ್ತೀನಿ, ಬೇಡದೇ ಇರೋದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತೀನಿ ನಾನು. ಮನೇಲೂ ಅಷ್ಟೇ ಒಂದು 3000 4000 ಒಳಗಡೆನೇ ಗ್ರಾಸರೀಸ್ ನನಗೆ ಖರ್ಚು ಬರುತ್ತೆ ಅಮೆಝಾನಲ್ಲಿ ಮಾಡೋವಾಗ ಮಾತ್ರ. ಇನ್ನು ಸಣ್ಣ ಪುಟ್ಟ ಅಕ್ಕಿ, ಬೇಳೆ, ಇದು ಕೈಗೆಟ್ಕೋ ಬೆಲೆಯಲ್ಲಿರೋದನ್ನೆಲ್ಲ ನಾನು ನಮ್ಮ ಸುತ್ತಮುತ್ತ ಪ್ರಾವಿಷನ್ಸ್ ಇರುತ್ತಲ್ಲ ಆ ಅಂಗಡಿಗಳಲ್ಲೇ ಹೋಗಿ ತೊಗೊಳ್ಳೋದು. ಸಿಗದೇ ಇರೋವಂಥದ್ದು, ರೇಟ್ ಕಡಿಮೆ ಇರೋದು, ಯಾಕಂದರೆ ಅಂಗಡಿಯಲ್ಲಿ ಒಂದು ಸ್ವಲ್ಪ ಟೈಮ್ ಈ ಶ್ಯಾಂಪೂಸ್ ಎಲ್ಲ ರೇಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ರೇಟ್ ಕಡಿಮೆ ಇರೋದನ್ನ ನೋಡಿ ನಾನು ಪರ್ಚೇಸ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಈ ಮಂತಲ್ಲಿ ನಾನು ಪರ್ಚೇಸ್ ಮಾಡಿರೋದ್ರಲ್ಲಿ ನನಗೆ ಏನು ಉಳಿದಿದೆ ಅನ್ನೋದನ್ನು ನಾನು ಈ ವಿಡಿಯೋ ಎಂಡಿಂಗಲ್ಲಿ ಕೊಟ್ಟಿದ್ದೀನಿ ನೋಡಿ. ಹಾಗೆ ಅಡುಗೆ ಕೂಡ ರೆಡಿ ಆಯಿತು. ಬಸ್ಸಾರು ಮಾಡಿದೆ ಇವತ್ತು. ಸೊ ಬಸ್ಸಾರು ಮಾಡುವಾಗ ಒಂದು ಟಿಪ್ಪೆ ಹೇಳ, ಜೀರಿಗೆ ಬಂದು ಜಾಸ್ತಿ ಸೀಸಬಾರ್ದು, ಚೆನ್ನಾಗಿ ರೋಸ್ಟ್ ಆಗಬೇಕು ಎಣ್ಣೆಯಲ್ಲಿ. ಅದಾದಮೇಲೆ ನಾವು ಬೇರೆ ಬೇರೆ ವಸ್ತುಗಳು ಏನು ಬೆಳ್ಳುಳ್ಳಿನೋ ಈರುಳ್ಳಿನೋ ಹಾಕುವಾಗ ಟೇಸ್ಟ್ ಅಂತೂ ಬಸ್ಸಾರು ಟೇಸ್ಟ್ ಬಂದು ಜೀರಿಗೆ ಸ್ಮೆಲ್ಲಲ್ಲೇ ತುಂಬಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಆದಷ್ಟು ಹಾಗೇ ಹಾಕಿ ರುಬ್ಬೋದಕ್ಕಿಂತ ಎಣ್ಣೆಯಲ್ಲಿ ಗೋಲ್ಡನ್ ಕಲರ್ ಬರಬೇಕು. ಜಾಸ್ತಿ ಸೀಸಿದ್ರೆ ಸಾರು ಟೇಸ್ಟ್ ಹಾಳಾಗುತ್ತೆ, ನೋಡ್ಕೊಳ್ಳಿ. ಗೋಲ್ಡನ್ ಕಲರ್ ಲೈಟಾಗಿ ಬರ್ತಿದ್ದ ಹಾಗೇ ಬೇರೆ ವಸ್ತುಗಳನ್ನು ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ನಾನು ಈ ರೀತಿಯೇ ಮಾಡೋದು. ತುಂಬ ಜನ ಬಂದು ಹಾಗಾಗಿ ರುಬ್ಬಿ ಮಾಡ್ತಾರೆ, ಕೆಲವರು ಸುಟ್ಟು ಕೂಡ ಹಾಕ್ತಾರೆ ಈರುಳ್ಳಿ ಅದೆಲ್ಲನೂ. ಸೊ ಆ ಥರ ಮಾಡ್ದಿರ ಈ ರೀತಿ ಮಾಡಿ ನೋಡಿ, ಒನ್ಸ್ ಈ ಥರ ಮಾಡಿ ನೋಡಿ, ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಕೆಲವರು ಸುಟ್ಕೊಳ್ತಾರೆ ಬೆಳ್ಳುಳ್ಳಿ, ಈ ಈರುಳ್ಳಿ ಮತ್ತು ಟೊಮೆಟೊ ಇದನ್ನೆಲ್ಲನೂ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ಬಟ್ ನಾನು ಈ ರೀತಿ ಮಾಡ್ತೀನಿ. ಯಾವತ್ತೂ ಅಷ್ಟೇ ಟೇಸ್ಟ್ ಚೆನ್ನಾಗಿಲ್ಲ ಅಂದಿದ್ದು ಹೆಸರೇ ಬಂದಿದ್ದಿಲ್ಲ ನನಗೆ. ಬಸ್ಸಾರು ಮಾಡಿದ್ರೆ ನಮ್ಮ ಮನೇಲಿ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ 3 ಟೈಮ್ ಇಟ್ಟರು ಕೂಡ ತಿಂತಾರೆ. ನಾನು ಇದನ್ನು ನೆಕ್ಸ್ಟ್ ಡೇಗೂ ಕೂಡ ಸಾರು ಉಳಿದಿರುತ್ತೆ, ಅದನ್ನು ನಾನು ಇಡ್ಲಿಗೆ, ನನಗೆ ಇಡ್ಲಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ, ಮತ್ತು ಅನ್ನಕ್ಕೆ ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ರೀತಿ ಸಾರು ಮಾಡಿದ್ರೆ. ಅದೇನೋ ಗೊತ್ತಿಲ್ಲ, ಸಬ್ಬಕ್ಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ಸಾರು ಡಿಫ್ರೆಂಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಅಮೆಜಾನ್ನಲ್ಲಿ ಆಶೀರ್ವಾದ ಸ್ವಸ್ತಿ 1 ಲೀಟ್ರದು ತುಪ್ಪ ಆರ್ಡ್ರ್ ಮಾಡಿದೆ. ಇದೇ ಫಸ್ಟ್ ಟೈಮ್ ಆಶೀರ್ವಾದ ಸ್ವಸ್ತಿ ಬಂದು ನಾನು ಈ ಥರದ್ದು ಆರ್ಡ್ರ್ ಮಾಡಿರೋದು. GRBದು ತೊಗೊಳ್ತೀನಿ ಮತ್ತು ನಂದಿನಿದು ತೊಗೊಳ್ತೀನಿ. ಮೊನ್ನೆ ಏನೋ ಗೊತ್ತಿಲ್ಲ, ನಂದಿನಿದು ತೊಗೊಂಡಾಗ ಟೇಸ್ಟೇ ನನಗೆ ಡಿಫ್ರೆಂಟ್ ಆಗಿತ್ತು. ತುಪ್ಪ ಅಂತ ನನಗೆ ಒಪ್ಕೊಳ್ಳೋಕ್ಕಾಗಲಿಲ್ಲ. 1 ಲೀಟ್ರದ್ದು 630 ರೂಪಾಯಿ ಕೊಟ್ಟು ಆರ್ಡ್ರ್ ಮಾಡಿದ್ದೆ. ಬಟ್ ನನಗೆ ಅದು ನೋಡೋದಕ್ಕೆ ತುಪ್ಪ ಥರ ಇದೆ, ಟೇಸ್ಟ್ ಒಂಥರ ಡಾಲ್ಡಾ ಟೇಸ್ಟ್ ಹೊಡಿತಾಯಿತ್ತು. ರಿವ್ಯೂಸ್ ಎಲ್ಲ ನೋಡಿದ್ರೆ ಸುಮಾರು ಪಾಸಿಟಿವ್ ರಿವ್ಯೂಸು ಇದೆ, ನೆಗೆಟಿವ್ ರಿವ್ಯೂಸು ಇತ್ತು. ಹಾಗಾಗಿ ಸ್ವಲ್ಪ ಅಂಗಡಿಗಳಲ್ಲೇ ತೊಗೊಳ್ಳೋಣ ಅಂತೇಳಿ ಅಂಗಡಿಯಲ್ಲೇ ತೊಗೊಂಡಿದ್ದೆ ಮೊನ್ನೆ ಸಲ ಎಲ್ಲ. ಅದಕ್ಕೆ ಈ ಸಲ ಆಶೀರ್ವಾದ ಆರ್ಡ್ರ್ ಮಾಡಿದೆ ನೋಡೋಣ ಅಂತ ಹೇಳಿ. ಮತ್ತು ಶ್ಯಾಂಪು ಕೂಡ 1590 ಹಾಕಿದ್ದಾರೆ. ಅಷ್ಟು ಬಿದ್ದಿಲ್ಲ ನನಗೆ ರೇಟು. ಇದು 593 ರೂಪಾಯಿನೋ ಬಿತ್ತು ನನಗೆ ರೇಟ್ ಇದು 1 ಲೀಟ್ರು ಹೆಡ್ ಆ್ಯಂಡ್ ಶೋಲ್ಡರು.
ಸೊ ಅದನ್ನು ನೋಡಿ ನಾನು ಪರ್ಚೇಸ್ ಮಾಡಿದೆ. ಇದೆರಡೂ ಬಂದು ನನಗೆ ಇದನ್ನು ಪರ್ಚೇಸ್ ಮಾಡಿದ್ದಕ್ಕೆ ನನಗೆ 125 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದಿದೆ. ರೀಸೆಂಟಾಗಿ ನಾನು ಅಮೆಜಾನ್ನಲ್ಲಿ ಬಂದು ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಿದೆ. 20ನೇ ತಾರೀಕು ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಿದ್ದಕ್ಕೆ ನನಗೆ 1000 ರೂಪಾಯಿಯಷ್ಟು ಪರ್ಚೇಸ್ ಮಾಡಿದ್ರೆ, ಅಂದರೆ 999 ರೂಪಾಯಿ ಪರ್ಚೇಸ್ ಮಾಡಿದ್ರೆ ನನಗೆ 125 ರೂಪಾಯಿ ಬಂದು ಕ್ಯಾಶ್ ಬ್ಯಾಕ್ ಆಗುತ್ತೆ ಅಂತ ರಿವಾರ್ಡ್ ಬಂದಿತ್ತು. ಸೊ ಆ ರಿವಾರ್ಡ್ನ ನಾನು ಬಂದು ಫಸ್ಟು ಕ್ಲೈಮ್ ಮಾಡಿಕೊಂಡು ಇದೆರಡೂ ನನಗೆ ಆಲ್ಮೋಸ್ಟ್ 1000 ಚಿಲ್ಲರೆ ಆಯಿತು. 650, 660 ಏನೋ ಆಯಿತು ನನಗೆ ತುಪ್ಪ. ಇದು 593 ಚಿಲ್ಲರೆ ಏನೋ ಆಯಿತು ನನಗೆ ಶ್ಯಾಂಪು. ಸೊ ಎಲ್ಲ 1100 ಆ ಥರ ಏನೋ ಆಸುಪಾಸು ರೇಟ್ ಬಂತು, 1200 ಆಸುಪಾಸು ಬಂತು. ಆ ಇದರಲ್ಲಿ ನನಗೆ ರಿವಾರ್ಡಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಹಾಗಾಗಿ ಅದು ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದೀನಿ ಕಾರ್ಡು, ಅದು ನನಗೆ ಈಗ ಶೋ ಆಗ್ತಾಯಿಲ್ಲ, ಯಾಕಂದರೆ ನಾನು ಕ್ಲೈಮ್ ಮಾಡ್ಕೊಂಡಲ್ಲ ಹಾಗಾಗಿ. ಇದನ್ನು ಪರ್ಚೇಸ್ ಮಾಡಿದ್ಮೇಲೆ ನನಗೆ ಮತ್ತೆ ಇನ್ನೊಂದು ಬಂತು, 2000 ರೂಪಾಯಿಗೆ ತೊಗೊಂಡ್ರೆ 200 ರೂಪಾಯಿ ಕ್ಯಾಶ್ ಬ್ಯಾಕ್ ಅಂತ ಡೈಲಿ ಎಸೆನ್ಷಿಯಲ್ಸ್. ಸೊ ಅದು ಸೆಲೆಕ್ಟೆಡು ಐಟಮ್ಸ್ ಆಗಿರುತ್ತೆ, ಅದನ್ನು ನಾವು ತೊಗೊಂಡಾಗ ಮಾತ್ರನೇ ನಮಗೆ ಬರೋದು. ಎಲ್ಲ ಐಟಮ್ಸು ನಾವು ಬೇಕಾಗಿದ್ದೆಲ್ಲ ತೊಗೊಂಬಿಟ್ರೆ ನಮಗೆ ಬರೋಲ್ಲ. ಆ ಕ್ಯಾಟಗರಿಯಲ್ಲಿ ಏನು ಬರುತ್ತೋ ಅದನ್ನು ಪರ್ಚೇಸ್ ಮಾಡಿದ್ರೆ. ಸೊ ಕ್ಲೆವರಾಗಿ ಸ್ಮಾರ್ಟಾಗಿ ಯೋಚನೆ ಮಾಡಿ ನಮ್ಗೆ ಏನು ಬೇಕೋ ಅದು ಪರ್ಚೇಸ್ ಮಾಡಬೇಕು. ಈ 100 ರೂಪಾಯಿದು 200 ರೂಪಾಯಿದೆಲ್ಲ ಪರ್ಚೇಸ್ ಮಾಡಿದ್ರೆ ನಮಗೆ ಆಫರ್ ಅದು ವ್ಯಾಲಿಡ್ ಆಗೋಲ್ಲ, ಒಂದು ಸ್ವಲ್ಪ ರೇಟ್ ಜಾಸ್ತಿದು ಹಾಕಿದ್ರೆ ಬರುತ್ತೆ. ಸೊ ನೋಡಿ, ನನಗೆ ಕ್ಯಾಶ್ ಬ್ಯಾಕ್ ಅರ್ನ್ ಅಂತ ಹೇಳಿ ನಾನು ಇದನ್ನು ತೊಗೊಂಡಿದ್ದ ತಕ್ಷಣವೇ 125 ರೂಪಾಯಿ ಬಂದು ನನಗೆ ಕ್ಯಾಶ್ ಬ್ಯಾಕ್ ಬಂತು. ನಾನು ಕ್ರೆಡಿಟ್ ಕಾರ್ಡಲ್ಲಿ ಪೇ ಮಾಡಿದ್ದೆ. ಇಲ್ಲಿ ನೀವು ನೋಡ್ಬೋದು, ನೀಟಾಗಿ ಅದೆಲ್ಲನೂ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಟೋಟಲ್ 6756 ರೂಪಾಯಿ ಬಂದು ನಾನು ಇದುವರೆಗೂ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದಾಗಿಂದ ಈ ಒಂದು 1.5 2 ಇಯರ್ಸಿಂದ ಅಂತ ಅಂದ್ಕೊಳ್ಳಿ, ನನಗೆ ಇಷ್ಟು ಕ್ಯಾಶ್ ಬ್ಯಾಕ್ ಬಂದಿರೋದು, ಜೊತೆಗೆ ಡಿಸ್ಕೌಂಟ್ ಜೊತೆಗೆ. ಈಗ ಅಮೆಝಾನ್ ಪೇ ಬ್ಯಾಲೆನ್ಸಲ್ಲಿರೋದು 1174. ಯಾಕಂದರೆ ನಾನು ಅಮೆಝಾನ್ ಈ ಒಂದು ಕ್ಯಾಶ್ ಬ್ಯಾಕಿಂದನೇ ಗ್ರೈಂಡರ್ ತೊಗೊಂಡೆ, 3600 ಚಿಲ್ಲರೆಗೆ ಗ್ರೈಂಡರ್ ತೊಗೊಂಡಿದ್ದು ನಾನು. ಸೊ ಈಗ ಅದೆಲ್ಲ ಉಳಿದು ಇನ್ನೂ ಒಂದು ಸ್ವಲ್ಪ ಸೇರಿಸಿರೋದು ಸೇರಿ 1174 ರೂಪಾಯಿ ಅಷ್ಟು ನನಗೆ ಕ್ಯಾಶ್ ಬ್ಯಾಕು ಇನ್ನೂ ಬ್ಯಾಲೆನ್ಸಲ್ಲಿದೆ. ಸೊ ಇದನ್ನು ನಾನು ಇನ್ನೊಂದು 2000 ಏನಾದರೂ ಆಯಿತು ಅಂತಂದರೆ ಮುಂದೆ ಏನಾದರೂ ಪರ್ಚೇಸ್ ಮಾಡ್ಕೊಳ್ತೀನಿ. ಸುಮಾರು ಆಫರ್ಸ್ ಬರ್ತಾ ಇರುತ್ತೆ ಅಮೆಜಾನ್ನಲ್ಲಿ, ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ಅದು ಆಫರ್ ಮುಗಿಯೋ ಅಷ್ಟೊತ್ತಿಗೆ ಯೂಸ್ ಮಾಡ್ಕೋಬೇಕು. ಕ್ರೆಡಿಟ್ ಕಾರ್ಡ್ ಬಿಲ್ಲು ಅಷ್ಟೇ ಆನ್ ಟೈಮ್ ಕಟ್ಟಬೇಕು. ಮತ್ತು ಈ ರಿವಾರ್ಡ್ಸು ಅಷ್ಟೇ, ನಮ್ಗೆ ಯಾವ್ದು ಬೇಕೋ ಅದು ಕ್ಲೈಮ್ ಮಾಡ್ಕೋಬೇಕು. ಸುಮ್ಮನೆ ಬೇಡದೇ ಇರೋದನ್ನೆಲ್ಲ ಮಾಡ್ಕೊಂಡು ಕನ್ಫ್ಯೂಷನ್ಸ್ ಮಾಡ್ಕೋಬಾರ್ದು. ಸೊ ಈ ರೀತಿ ಮಾಡಿನೇ ನನಗೆ ಕ್ಯಾಶ್ ಬ್ಯಾಕನ್ನು ನಾನು ಅರ್ನ್ ಮಾಡಿರೋದು. ನಿಮ್ಗೆ ನೋಡಿ, ಇವತ್ತು ಡೇಟ್ ಬಂದು ನವೆಂಬರ್ 22. ಈ ವಿಡಿಯೋ ನಾನು ತೆಗೆಯುವಾಗ 125 ರೂಪಾಯಿ ನನಗೆ ಕ್ಯಾಶ್ ಬ್ಯಾಕ್ ಕೂಡ ನನಗೆ ಅರ್ನ್ ಆಗಿದೆ. ನನಗೆ ಇದು ಬಂದು ಪೇ ಬ್ಯಾಲೆನ್ಸಲ್ಲಿರುತ್ತೆ, ನಾನು ಯೂಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಒಂದು ಒಳ್ಳೆ ಗೈಡಾಗಿರುತ್ತೆ ಅನ್ಕೋತೀನಿ. Take care, bye.